म सदस्य अरविंद अरद अभिदि प्राधिकार अध्यक्ष जिला कांग्रेस अध्यक्ष ಇಲ್ಲಿ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಸೇರಿರ್ತಕ್ಕಂಥ ಆತ್ಮೀಯ ಬಂಧುಗಳ ತಾಯಂದಿರ ಬಹಳ ತಾಳ್ಮೆಯಿಂದ ಸಹನೆಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ ಅದಕ್ಕೋಸ್ಕರ ನಿಮ್ಮೆಲ್ಲರಿಗೂ ಕೂಡ ಸರ್ಕಾರದ ವಕೀಲ ಧನ್ಯವಾದಗಳನ್ನ ಇಲ್ಲಿ ಬಳಸ್ತಾ ಇದ್ದೀನಿ

ಮೇ ಇಪ್ಪತ್ತಕ್ಕೆ ಎರಡು ವರ್ಷ ಆಗ್ತಾ ಇದೆ ಬಹುಶಃ ಮೇ ಇಪ್ಪತ್ತನೇ ತಾರೀಕು ಎರಡು ವರ್ಷ ನಾವು ಎರಡು ವರ್ಷದ ಸಾಧನೆಗಳನ್ನು ಎರಡು ವರ್ಷಗಳನ್ನ ಯಾವುದಾದ್ರೂ ಜಿಲ್ಲೆಯಲ್ಲಿ ಆಚರಣೆ ಮಾಡಿ ರಾಜ್ಯದ ಜನತೆ ಮುಂದೆ ಇರ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುತ್ತೇವೆ ಇವತ್ತು ಬೀದರ್ ಜಿಲ್ಲೆಯಲ್ಲಿ ಸುಮಾರು ಎರಡು ಸಾವಿರದ ಇಪ್ಪತ್ತೈದು ಕೋಟಿ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಚಾಲನೆಯನ್ನು ಕೊಟ್ಟಿದ್ದೇವೆ ಕೆಲವು ಕಾರ್ಯಕ್ರಮಗಳು ಉದ್ಘಾಟನೆಯಾಗಿದ್ದಾವೆ ಕೆಲವು ಕಾರ್ಯಕ್ರಮಗಳು ಶಂಕುಸ್ಥಾಪನೆ ಆಗಿದ್ದಾವೆ ಆದರೆ ಒಟ್ಟಾರೆಯಾಗಿ ಜಿಲ್ಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಕೋಟಿ ರೂಪಾಯಿಗಳ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಇವತ್ತು ಚಾಲನೆಯನ್ನು ಕೊಟ್ಟಿದ್ದೇವೆ ಈಶ್ವರ್ ಕಟ್ರೆ ಮತ್ತು ರೇಲ್ ಅವರು ஜல்ல மகி எல்லாம் கலந்த விதானு ஆறு விதானசா க்ரீ ஈந்தது அதை லோகபா சுனாவணும்

ಆಗ ಕಾಂಡ್ರೆಯವರು ಒಬ್ಬ ಯುವಕ ಇನ್ನೂ ರಾಜಕೀಯವಾಗಿ ಬೆಳಿಬೇಕಾಗಿರ್ತಕ್ಕಂಥ ವ್ಯಕ್ತಿ ಬಹುಶಃ ಅವರಿಗೆ ಅವರ ಆಸಕ್ತಿಯನ್ನು ನೋಡಿದ್ರೆ ರಾಜಕೀಯದಲ್ಲಿ ಬೆಳಿಬೇಕು ಜನಪರವಾಗಿ ಕೆಲಸ ಮಾಡಬೇಕು జనయకారు ఆశ ఇదే అంటే నాలుగు గుర్తిస్లికి బయస్ ಪಿವಿ ವಿಡರ್ ಗೆ ಸುಮಾರು 40 ವರ್ಷಗಳಿಂದ ವಿಡರ್ ಜಿಲ್ಲೆ ಎಲ್ಲ ತಾಲ್ಲೂಕುಗಳಲ್ಲೂ ಹೋಗಿದ್ದೆ ಔರಾದ್ ಪಾರ್ಟಿ ಮತ್ತು ಕಲ್ಯಾಣ ಅಭಿವೃದ್ಧಿ ಆಮೇಲೆ ஆறு கேட்ட அனைத்து ஔராக கூட பசு கல்யாணக்கு உன்னாபாத் தான் Sector body load. ನಮ್ಮ ಸರ್ಕಾರ ನುಡಿದಂತೆ ನಡೆದ ಸರ್ಕಾರ ಚುನಾವಣಾ ಪೂರ್ವದಲ್ಲಿ ಐದು ಭರವಸೆಗಳನ್ನು ಕೊಟ್ಟಿದ್ದ ನಾವು ಇವತ್ತು ಕಾಂಗ್ರೆಸ್ ಸರ್ಕಾರ ಜಾರಿ ಮಾಡಿದ್ದೇವೆ ಬಹಳ ಹೇಳ್ತಾರೆ ಹೇಳ್ತಾ ಇದೆ ಭಾರತೀಯ ಜನತಾ ಐದು ಘೋಷಣೆ ಮಾಡಿಕೊಟ್ಟಿದ್ದಾರೆ ಜಾರಿ ಮಾಡಕ್ಕಾಗಲ್ಲ ஆரேந்திர மோடி பிரதானமந்தி ஜாதிக்கணு முக்கட்டும் பிரச்சனை லாலியாக ಸಮಳ ಕೂಡ ಗುಡ್ ಇಲ್ಲ ನೀನು ಹೇಳ್ತರೆ ಬಿಜೆಪಿ ಯೂ ಸಿಜೆಪಿ ಯೂ ಹೇಳ್ತರೆ ಏನಂತಂದ್ರೆ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡ್ತೀವಿ ಅಭಿವೃದ್ಧಿ ಕೇಂದ್ರಕ್ಕೆ ತಿಲಾದ ರೀತಿಯಲ್ಲಿ ಇತ್ತಿದ್ದಾರೆ ಅಭಿವೃದ್ಧಿ ಕೇಂದ್ರವನ್ನು ನಿತ್ತ ಇಲ್ಲ ನಾನು ಬಿಜೆಪಿಯ அசோக் அவருக்கு நாராயணஸ்வாமி விஜேந்திர ஆகுவான வந்து நோடி நோடி வந்து ஆகிட்ட சர்வ இவத்து எடு சாயிரை கோடி ரூபாய் அபிவிருத்தி கார்கம ಶಂಕುಸ್ಥಾಪನೆ ಉದ್ಘಾಟನೆ ಮಾಡಕ್ಕಾಗ್ತಾ ಇಲ್ಲ ಹೇಳಿ ನೀವೇ ಮಾಡಕ್ಕಾಗ್ತಾ ಂತ ಕಾಳಜಿ ಇದ್ರೆ ಈ ಸುಳ್ಳು ನಾಟಕವನ್ನು ಬಂದ್ ಮಾಡಬೇಕಾಗುತ್ತದೆ ಬೆಲೆ ಏರಿಕೆ ಯಾರಿದ್ದಾರೆ ಇವತ್ತು ಇಡೀ ದೇಶದಲ್ಲಿ ಬೆಲೆ ಏರಿಕೆ ಆಗಿದ್ರೆ ಕೇಂದ್ರದಲ್ಲಿರ್ತಕ್ಕಂಥ ಬಿಜೆಪಿ ಸರ್ಕಾರ ಕಾರಣ ಅಂತಕ್ಕಂಥದನ್ನ ತಾವು ತಿಳ್ಕಬೇಕಾಗ್ತದೆ

ರೂಪಾಯಿ ಒಳಗಿತ್ತು ನೂರಾದ ಇನ್ನೂ ನೂರ ಇಪ್ಪತ್ತೈದು ಮೊನ್ನೆ ಮೊನ್ನೆ ಅಂತರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕ್ರೂಣ ಆಗಿ ಬೆಲೆ ಕಡಿಮೆಯಾಗಿದೆ ಆಗಿದೆ ಅರವತ್ತೈದು ಡಾಲರ್ ಗೆ ಇಳಿದಿದೆ ಬೆಲೆ ನಲವತ್ತಾರು ರೂಪಾಯಿ ಪೈಸೆ ಡೀಸೆಲ್ ಬೆಲೆ ಎಪ್ಪತ್ಮೂರು ರೂಪಾಯಿ ಪೆಟ್ರೋಲ್ ಬೆಲೆ ಆದ್ರೆ ಇವತ್ತು ಅರವತ್ತೈದು ಡಾಲರ್ ರೂಪಾಯಿಗಿಂತ ಜಾಸ್ತಿ ಡೀಸೆಲ್ ಬೆಲೆ ಪೆಟ್ರೋಲ್ ಬೆಲೆ ನೂರು ರೂಪಾಯಿ ಜಾಸ್ತಿ ಇದಕ್ಕೆ ಯಾರು ಕಾರಣ ಮಾಡ್ಕೋಬೇಕಲ್ಲ ಇದಕ್ಕೆ ಕಾರಣ ನರೇಂದ್ರ ಮೋದಿ ಅವರ ಕೇಂದ್ರ ಸರ್ಕಾರ ಬಿಜೆಪಿಯವರಿಗೆ ಮಾನ ಮರ್ಯಾದೆ ಇದನ್ನ ಹೇಳಬೇಕಲ್ಲ ಗ್ಯಾಸ್ ಬೆಲೆ ಎಷ್ಟಿತ್ತು ಗೊಬ್ಬರದ ಬೆಲೆ ಎಷ್ಟಿತ್ತು

ನಾಚಿಕೆ ಆಗಲ್ಲ ಮಾನವ ಮರ್ಯಾದೆ ಇದ್ರೆ ಯಾಕಂದ್ರೆ ಅವ್ರ ಆಡಳಿತದ ತಪ್ಪುಗಳನ್ನ ಬೆಲೆ ಏರಿಕೆಯಿಂದ ಆಗಿರ್ತಕ್ಕಂಥ ನಿಮ್ಮ ಗಮನವನ್ನು ಬೇರೆ ಕಡೆ ಕಳೆಯಲಿಕ್ಕೋಸ್ಕರವಾಗಿ ಈ ಜನ ಸಭೆಯನ್ನ ಮಾಡಿದ್ರಲ್ಲ ನಿಮಗೆ ಲಜ್ಗೆಟ್ಟವರೆಗೂ ನೀವು ಅಂತ ಮಾತುಗಳನ್ನು ಹೇಳ್ಬೇಕಾಗ್ತದೆ జ్గెట్ ఇవ్ ఇవరు సదినెట నరవసెస్టో పూర్తి భరోసా ఈడేసూ పర్సెంట్ భరోసే ఈడేసే జన విరోధి ಅದಕ್ಕೋಸ್ಕರ ಇವರು ಅಧಿಕಾರದಲ್ಲಿ ಇದ್ರು ಅದೇನು ಯಾವತ್ತು ಕೂಡ ಇವರು ಅಧಿಕಾರಕ್ಕೆ ಬಂದ್ರಲ್ಲ ಎಂಟರಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಯಾವತ್ತು ಕೂಡ ಇವರು ಜನರ ಆಶೀರ್ವಾದವನ್ನು ಪಡ್ಕಂಡು ಅಧಿಕಾರಕ್ಕೆ ಬಂದಿಲ್ಲ ಅಧಿಕಾರಕ್ಕೆ ಬಂದಿರತಕ್ಕಂಥವರು ಇವರು ನಮಗೆ ಪಾಠ ಹೇಳಲಿಕ್ಕೆ ಬಂದಿದ್ದಾರೆ ಇವರು ನಮಗೆ ಬೆಲೆ ಏರಿಕೆ ಮಾಡಿಕೊಂಡಿದ್ದಾರೆ ಸರ್ಕಾರ ಅಂತಕ್ಕಂಥ ಹಣೆ ಪಟ್ಟಿಯನ್ನು ಕಟ್ಟಲಿಕ್ಕೆ ಬಯಸ್ತಾ ಇದ್ದಾರೆ ನಾವು ಕಳೆದ ವರ್ಷ ಬಜೆಟ್ ಬಣ್ಣಿಸಿರುವುದು ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ತಕ್ಕಿಂತ 4,09,000 కోటి అంటే 38,000 కోటి రూపాయే ఇచ్చాయి. നമുಗೆ ఆర్థికವಾಗಿ ముక్కటి తీది 38,000 కోటి రూపాయల బజెట్ కాกรನ್ನ ఎట్ మార్లడానికి సాధ్యం కాదు. ఎక్స్పెండిచర్ నాకు ఐవత్ సోటి ఈ వర్ష ఎత్మరు కోటి ಇಲ್ಲದಂತಂದ್ರೆ ದಿವಾಳಿ ಆಗಿದೆ ಸರ್ಕಾರ ಮಾಡ್ಲಿಕ್ಕೆ ಆಗಲ್ಲ ನಾವು ಎರಡ್ ಸಾವಿರದ ಎರಡರಲ್ಲಿ ಕರ್ನಾಟಕದಲ್ಲಿ ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್ ಅನ್ನ ಪಾಸ್ ಮಾಡ್ಕೊಂಡಿದ್ದೀವಿ ಫಿಸಿಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್ ಅದನ್ನ ಪಾಸ್ ಮಾಡ್ಕೊಂಡಿದ್ದೀವಿ ಅದರ ಪ್ರಕಾರ ಮೂರು ಮಾನದಂಡಗಳಿದ್ದಾವೆ ಒಂದು ಬಜೆಟ್ ಮಂಡಿಸಿದಾಗ ನಮ್ಮ ಹಣಕಾಸಿನ ಪರಿಸ್ಥಿತಿ ಚೆನ್ನಾಗಿರ್ಬೇಕು ಅನ್ನೋದಾದ್ರೆ ಚೆನ್ನಾಗಿದೆ ಅಂತ ಅಲ್ಲದಾದ್ರೆ ರೆವಿನ್ಯೂ ಸರ್ಪ್ಲಸ್ ಇರಬೇಕು ಫಿಸಿಕಲ್ ಡಿಫಿಸಿಟ್ ಮೂರು ಪರ್ಸೆಂಟ್ ಒಳಗಡೆ ಕಡಿಮೆ ಇರಬೇಕು ಸಾಲ ತಗೊಂಡಿರ್ತಕ್ಕಂಥದ್ದು ಸಾಲ ಈ ರಾಜ್ಯದ ಮೇಲೆ ಇರ್ತಕ್ಕಂಥ ಲಯಾಬ್ರಿಟಿ ಅಂತಂದ್ರೆ ಇಪ್ಪತ್ತೈದು ಪರ್ಸೆಂಟ್ ಒಳಗಡೆ ಇರಬೇಕು ನಾವು ಈ ಒಳಗಡೆ ಇವತ್ತು ನಾವು ಯಾವತ್ತೂ ಕೂಡ ಅಭಿವೃದ್ಧಿ ಕೆಲಸಗಳಿಗೆ ದುಡ್ಡಿಲ್ಲ ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡಿಲ್ಲ ಕಳೆದ ವರ್ಷ ಗ್ಯಾರಂಟಿ ಯೋಜನೆಗಳಿಗೆ ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ರೂಪಾಯಿ ಐವತ್ತು ಸಾವಿರದ ಕೋಟಿ ರೂಪಾಯಿಗಳಿಗೆ ನಿಂದೇವೆ ಆರ್ಥಿಕವಾಗಿ ಸದೃಢವಾಗಿದೆ ಕರ್ನಾಟಕ ಆ ಸದೃಢವಾಗಿ ಕೋಟಿ ರೂಪಾಯಿಗಳ ಪೌರಾದೀವಿ ಮಾಡಿದೀವಿ ಮಾಡಬೇಕಾದ್ರೆ ದುಡ್ಡಿಲ್ಲೇ ಮಾಡಕ್ ಸಾಧ್ಯ ಬಿಜೆಪಿಯವರು ಸುಳ್ಳು ಹೇಳೋದ್ರಲ್ಲಿ ಸೀನು ಬಿಜೆಪಿಯವರು ಇದ್ದಾರಲ್ಲ ಅವರು ಸುಳ್ಳು ಹೇಳೋದು ಬಿಟ್ರೆ ಬೇರೆ ಏನೇನು ಗೊತ್ತಿಲ್ಲ ಅವ್ರ ಮನೆಯಲ್ಲೇವ್ರೆ ಸುಳ್ಳು ಇಡೀ ರಾಜ್ಯದ ಜನರನ್ನ ಸುಳ್ಳೆ ಅವರನ್ನ ದಾರಿ ಪುಸ್ತಕದಿಂದ ಪ್ರಯತ್ನವನ್ನು ಮಾಡ್ತಾ ಇದ್ರೆ ಅವ್ರು ಏನೇ ಮಾಡಿದ್ರು ಕೂಡ ನನ್ನ ಮೇಲೆ ಅಪಪ್ರಚಾರ ಮಾಡೋದು ನನ್ನ ಸರ್ಕಾರದ ಮೇಲೆ ಅಪಪ್ರಚಾರಗಳನ್ನು ನನ್ನ ಮೇಲೆ ಸುಳ್ಳು ಅಪಾದನೆಗಳನ್ನು ಮಾಡಿದ್ರು ಆದರೂ ಮೂರು ಬೈ ಎಲೆಕ್ಷನ್ ನಾವು ಗೆದ್ದೋ ಮಗ ನಿಖಲ್ ನಿಖಿಲ್ ಸ್ವಾಮಿ ನಿಖಿಲ್ ಸ್ವಾಮಿ ಅಲ್ಲಿ ಸಿಗ್ಗಾವಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದ ಬಸವರಾಜ್ ಬೊಮ್ಮಾಯಿ ಅವರು ಮಗ ಅಲ್ಲಿ ಸಂಡೂರ್ನಲ್ಲಿ ಗೆದ್ದು ಚನ್ನಪಟ್ಟಣದಲ್ಲಿ ಗೆದ್ದು ಸಿಗ್ಗಾವಿನಲ್ಲಿ ಗೆದ್ದು ದೊಡ್ಡ ಅಂತರದಿಂದ ಗೆದ್ದಿದ್ದು ಅದನ್ನೇ ರಾಜ್ಯದಲ್ಲಿ ಗೊತ್ತಿದೆ ಕಾಂಗ್ರೆಸ್ ಪಕ್ಷ ಮಾರ್ಕ್ ಕೊಟ್ಟಂತೆ ನಡ್ಕತ್ತದೆ ಕೊಟ್ಟ ಮಾರ್ಕ್ನಂತೆ ನಡ್ಕತ್ತದೆ ಏನ್ ಭರವಸೆಗಳನ್ನು ಕೊಡ್ತಾರೆ ಆ ಭರವಸೆಗಳನ್ನು ಈಡೇರಿಸ್ತಾರೆ ಅಂತಕ್ಕಂಥದ್ದು ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷ ಮಾಡ್ತದೆ ಅಂತಕ್ಕಂಥದ್ದು ಈ ರಾಜ್ಯದ ಜನರಿಗೆ ಗೊತ್ತಿದೆ ಹಾಗಾಗಿ ನನಗೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಗೆಲ್ಲಿಸಿದ್ದು ಆಮೇಲೆ ಬೈ ಎಲೆಕ್ಷನ್ ಅಲ್ಲಿ ಗೆಲ್ಲಿಸಿದ್ದು ಈಗ ನೀವೆಲ್ಲರೂ ಇಲ್ಲಿ ಲೋಕಸಭೆಯನ್ನ ಗೆಲ್ಲಿಸಿಕೊಂಡಿದ್ದು ಅದೇ ಕಾರಣಕ್ಕೆ ಇರತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸುತ್ತೇನೆ ಅದರಿಂದ ನಾನು ಹೆಚ್ಚು ಭಾಷಣ ಮಾಡಕ್ಕೆ ಹೋಗಲ್ಲ ಇನ್ನೊಂದು ಸವಾಲಿಗೆ ಕೊ ಈ ಕಾರ್ಯಕ್ರಮಗಳನ್ನ ಸಂತೋಷದಿಂದ ಚಾಲನೆ ಕೊಟ್ಟಿದ್ದೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾರೆ ಇವತ್ತು ಜಿಲ್ಲೆಯ ಎಲ್ಲ ಮುಖಂಡರುಗಳಿಗೆ ವಿಶೇಷವಾಗಿ ರಹೀಮ್ ಅವರಿಗೆ ಮತ್ತೆ ಈಶ್ವರ್ ಕೇಂದ್ರವರಿಗೆ ಸಾಗರ್ ಅವರಿಗೆ ರಾಜಶೇಖರ್ ಪಾಟೀಲ್ மத்தே ஜெல்லாம் தன்யவா நான் மாதிரி முகிஸ்தேன் ஜெயஹி ஜெய ऐड ಮಾಡಿ বেল ಐಕಾನ್ ಕ್ಲಿಕ್ ಮಾಡಿ